ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಮಹಾಪ್ರಳಯಕ್ಕೆ ವೇದಿಕೆ ಸಿದ್ಧಗೊಳ್ಳೋದ್ರ ಜೊತೆಗೆ ಕಾಲಾಗ್ನಿ ಅಂತಕ್ಕಂಥದ್ದು ಚಾಚ್ಕೊಂಡು ಕಾವೇರಿನ ನುಂಗ್ಕೊಳ್ಳೋಕೆ ಸಿದ್ಧ ಆಗಿದೆ ಅಂತ ಹೇಳ್ಬೋದು. ಹಾಗಾದರೆ ಇಲ್ಲಿ ಕೀರ್ತಿ ಸತ್ತೋಗ್ಬಿಟ್ಲ? ಹಾಗಿದ್ರೆ ದೆವ್ವ ಆಗಿ ಪ್ರೇತಾತ್ಮದ ಕಾಟ ಶುರು ಆಗೋಯ್ತಾ ಕಾವೇರಿಗೆ? ಪ್ರೇತಾತ್ಮ ಆಗಿ ಬಂದ ಕೀರ್ತಿ ಕಾವೇರಿಯ ಕತೆನೇ ಮುಗಿಸ್ಬಿಟ್ಲ? ಏನಾಗ್ತದೆ, ಏನಾಯಿತು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್, ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಖಂಡಿತ ಅನ್ಕೊಂಡಿರ್ಲಿಲ್ಲ ತಾನು ಕೀರ್ತಿ ಕತೆನ ಮುಗಿಸ್ತೀನಿ ಅಂತ. ಆದರೆ ಅವರ ಕೋಪಕ್ಕೆ ಬುದ್ಧಿ ಕೊಟ್ಟ ಕಾವೇರಿ ಎರಡನೇ ಬಾರಿ ರಕ್ತ ಕೈಗೆ ಅಂಟಿಸ್ಕೊಂಡಿದ್ದಾರೆ. ಅಂದೇ ಹೇಳಿದ್ರು ಆ ಗೊಂಬೆ ಆಡಿಸ್ತಕ್ಕಂಥ ವ್ಯಕ್ತಿ ಒಮ್ಮೆ ಕೈಗೆ ರಕ್ತದ ಕಲೆಯನ್ನು ಅಂಟಿಸ್ಕೊಂಡಿದ್ಯಾ ಅಂತ. ಅವರೇ ಅಲ್ಲ, ಭಾನುಮತಿ ಕೂಡ ಒಮ್ಮೆ ನಿನ್ನ ರಕ್ತದ ಕಲೆ ಕೈಗೆ ಅಂಟಿದಾಗ ಕಾಪಾಡಿದ್ದು ನಾನೇ ಅನ್ನೋದು ನೆನಪಿರಲಿ ಅಂತ ಕೂಡ ಹೇಳಿದರು. ಯಾವಾಗಲೂ mind game, mind game, mind game ಅಂತ ಹೇಳ್ತಕ್ಕಂಥ ಕಾವೇರಿ ಅವರು ರಕ್ತದ ಕಲೆನ ಅಂಟಿಸ್ಕೊಂಡಿದ್ರು ಅಂದರೆ ಯಾರ ವಿಷಯದಲ್ಲಪ್ಪ ಇರಬಹುದು? ಹಾಗಿದ್ರೆ ಅವ್ರ ಅತ್ತೆ ವಿಷಯದಲ್ಲ ಅಥವಾ ಸುಪ್ರೀತಾ ಗಂಡನ ವಿಷಯದಲ್ಲ? ಖಂಡಿತವಾಗ್ಲೂ ಇವರಿಬ್ಬರ ವಿಷಯದಲ್ಲೇ ಖಂಡಿತ ಕಾವೇರಿಯ ಕೈಯ ರಕ್ತದ ಕಲೆ ಅಂಟಿರೋದು ಅಂತ ಹೇಳ್ಬೋದು. ಅತ್ತೆ ವಿಷಯ ಅಲ್ಲ ಅನ್ಸುತ್ತೆ, ಸುಪ್ರೀತಾ ಗಂಡನ ವಿಷಯನೇ ಇರಬೇಕು. ಅದ್ರ ಒಳಗಡೆ ಒಂದು ಮಹಾ ರಹಸ್ಯನೇ ಅಡ್ಕೊಂಡು ಕೂತಿದೆ. ಆ ರಹಸ್ಯ ಇನ್ನೂ ಕೂಡ ಹೊರಗಡೆ ಬರಬೇಕಾಗಿದೆ. ಅದರ ನಡುವೆನೆ ಮತ್ತೊಂದು ಮಹಾ ರಹಸ್ಯದ ಗುಟ್ಟಿಗೆ ಸಿಕ್ಕಿ ಹಾಕಿಕೊಂಡಿದ್ದಾರೆ ಈ ಕಡೆ ಕಾವೇರಿಯವರು. ಕಾವೇರಿಯವರು ಮತ್ತೊಮ್ಮೆ ಕೈಗೆ ರಕ್ತದ ಕಲೆನ ಅಂಟಿಸ್ಕೊಂಡಿದ್ದಾರೆ. ಕೀರ್ತಿ ಕಥೆಯನ್ನು ಮುಗಿಸಿದ್ದಾರೆ. ಆದರೆ ಆ ಬಾರಿ ಯಾವುದೇ ರೀತಿ ಸಾಕ್ಷಿ ಇಲ್ಲದೆ ಇಲ್ಲಿವರೆಗೂ ಕೂಡ ಸೇಫ್ ಆಗಿ ಬಂದಿದ್ರು ಕಾವೇರಿ. ಆದರೆ ಈ ಬಾರಿ ಕೀರ್ತಿಯ ಬುದ್ಧಿವಂತಿಕೆಗೆ ಕಾವೇರಿಯವರು ಸೋತು ಮಂಡಿ ಊರ್ಲೇಬೇಕಾಗಿದೆ. ಅದಕ್ಕೆ ಕಾರಣ ಕಾವೇರಿಗೆ ಎಂಥ ನೌಟಂಕಿ ಆಟ ಆಡ್ತಾರೆ, ಎಂಥ ಕಣ್ಣ ಮುಚ್ಚಾಲೆ ಕತ್ತನ್ನ ಕಳ್ಳಾಟ ಆಡ್ತಾರೆ ಅನ್ನೋದು ಕೀರ್ತಿ ತುಂಬ ಚೆನ್ನಾಗಿ ಅರ್ಥಕೊಂಡಿದ್ಲು. ಯಾವಾಗ ತನ್ನ ಬದುಕಲ್ಲಿ ಇಷ್ಟೆಲ್ಲ ಆಟ ಆಡಿದಂಥ ಕಾವೇರಿ ಆಂಟಿ ಎಷ್ಟು ಖತರ್ನಾಕಿರ್ಬೋದು. ಯಾಕಂದರೆ ಯಾವಾಗಲೂ ಕೂಡ ಬುದ್ಧಿವಂತೆ ಕೀರ್ತಿ ಅಂತ ಹೇಳ್ತಿದ್ರು. ಅಂತ ಬುದ್ಧಿವಂತೆನೇ ಮಣ್ಣು ಮುಗಿಸ್ಬಿಟ್ಟಿದ್ರು ಕಾವೇರಿ ಆಂಟಿ. ಅದಕ್ಕೋಸ್ಕರನೇ ಇಲ್ಲಿ ಕಾವೇರಿನ ರೆಡ್ ಹ್ಯಾಂಡ್ ಆಗಿ ಹಿಡ್ದಾಗಬೇಕು. ಖಂಡಿತ ನೇರವಾಗಿ ಹೇಳಿದ್ರೆ ಸಿಕ್ಕಿ ಬೀಳೋ ಚಾನ್ಸಸ್ಸೇ ಇಲ್ಲ, ನಮ್ಮನ್ನೇ ಅಲ್ಲೇ ಸಿಲ್ಕಿಸ್ತಾರೆ ಅಂತ. ಅದಕ್ಕೋಸ್ಕರನೇ ಕೀರ್ತಿ ಒಂದು ಕೆಲಸನ ಮಾಡಿದ್ಲು, ಕ್ಯಾಮ್ರಾನ ಫಿಕ್ಸ್ ಮಾಡಿದ್ಲು. ಎಲ್ಲ ಕರ್ಮಕಾಂಡಗಳು ಕೂಡ ರೆಕಾರ್ಡ್ ಆಗಿತ್ತು. ಬಟ್ ಕೀರ್ತಿಗೂ ಗೊತ್ತಿರಲಿಲ್ಲ ಕಾವೇರಿ ಇಂಥ ಒಂದು ಕೃತ್ಯಕ್ಕೆ ಮುಂದಾಗ್ತಾರೆ ಅಂತ. ಆದರೆ ದುರದೃಷ್ಟವಶಾತ್ ಈ ಒಂದು ಸನ್ನಿವೇಶದಲ್ಲಿ ಕೀರ್ತಿ ತನ್ನ ಜೀವನ ಕಳ್ಕೋಬೇಕಾಗಿರೋ ಪರಿಸ್ಥಿತಿ ಬಂತು. ಕಾಪಾಡಿ ಅಂದರೂ ಕೂಡ ಕಾವೇರಿಯವರು ಕಾಪಾಡಲೇ ಇಲ್ಲ. ಇದರ ನಡುವೆ ಎಲ್ಲವೂ ರೆಕಾರ್ಡ್ ಆಗ್ತದೆ ಅನ್ನೋ ಎಚ್ಚರಿಕೆನ ಕೂಡ ಕೊಟ್ಲು ಕೀರ್ತಿ ತನ್ನ ಜೀವನ ಬದುಕಿಸ್ಲಿ ಅಂತ. ಆದರೆ ಕಾವೇರಿಯವರು ಮಾತ್ರ ತನ್ನ ಪುಟ್ಟನಿಂದ ಬಿಡುಗಡೆ ಹೊಂದಬೇಕು ನೀನು ಆ ಕಾರಣಕ್ಕೆ, ನನ್ನ ಪುಟ್ಟನಿಂದ ನಾನು ಸೇಫ್ ಆಗಬೇಕು ಅನ್ನೋ ಕಾರಣಕ್ಕೆ, ಯಾವುದೇ ಕಾರಣಕ್ಕೂ ಸತ್ಯ ಗೊತ್ತಾಗಬಾರ್ದು, ನನ್ನ ಪುಟ್ಟ ನನ್ನಿಂದ ದೂರ ಆಗಬಾರ್ದು ಅನ್ನೋ ಕಾರಣಕ್ಕೆ ಕೀರ್ತಿನ ಈ ಪ್ರಪಂಚದಿಂದನೇ ದೂರ ಮಾಡಬೇಕು ಅಂತ ನಿರ್ಧರಿಸಿ ಕಷ್ಟಪಟ್ಟು ಮತ್ತೆ ಮತ್ತೆ ಹೋರಾಟ ಮಾಡ್ತಾ ಇದ್ಲು ಕೀರ್ತಿ. ಆ ಒಂದು ಪ್ರಪಾತದಿಂದ ಬೀಳೋ ಸಮಯದಲ್ಲಿ ಆದರೂ ಕೂಡ ಅದಕ್ಕೆ ಕಾಲಿಂದ ಒದ್ದಿದ್ದ ಕೀರ್ತಿನ ದೊಪ್ಪನೆ ಬೀಳ್ಸಿದ್ರೆ ಅಲ್ಲೂ ಕೂಡ ಕೀರ್ತಿ ಒಂದು ಕೊಂಬೆ ಸಹಾಯದಿಂದ ನೇತಾಡ್ತಾ ಇದ್ಲು. ಅದರ ನಡುವೆ ಕ್ಯಾಮ್ರಾ ಹುಡುಕ್ಬೇಕು, ಕಾವೇರಿ ವೈಷ್ಣವ್ ಲಕ್ಷ್ಮಿ ಎಂಟ್ರಿ ಕೊಡ್ತಾರೆ. ಇಲ್ಲಿ ಕಾವೇರಿ ಅವರು ಒಂದು ಕತೆನೇ ಹೆಣೆದು ಬಿಡ್ತಾರೆ ಕೀರ್ತಿ ಸುತ್ತ. ಹೆದರ್ಕೊಂಡು ಹೋಗ್ಬಿಟ್ಲು, ನನಗೆ ಬೆದರಿಸಿದ್ಲು, ಹೆದರಿಸಿದ್ಲು, ಅದು ಇದು ಅಂತ. ಆದರೆ ಇದು ಯಾವುದನ್ನು ಕೂಡ ಲಕ್ಷ್ಮಿ ನಂಬುವುದಕ್ಕೆ ಸಾಧ್ಯನೇ ಇಲ್ಲ. ಲಕ್ಷ್ಮಿ ನಂಬ್ತಾ ಇಲ್ಲ ಕೂಡ, ಏನೋ ಇದೆ ಏನೋ ಇದೆ ಅಂತ. ಆದರೆ ಇಲ್ಲಿ ಕಾವೇರಿ ಆಡ್ತಿರೋ ನಾಟಕಕ್ಕೆ ಬರೀ ಕ್ಯಾಮ್ರಾ ಕಣ್ಣಾಗುತ್ತಾ ಇಲ್ಲ, ನಿಜವಾದ ಎರಡು ಕಣ್ಣುಗಳು ಕೂಡ ಅದೆಲ್ಲವನ್ನ ಕೂಡ ಸೆರೆ ಹಿಡ್ದಿತ್ತು. ಆ ಹುಚ್ಚು ವ್ಯಕ್ತಿ, ಅನಾಮಿಕ ವ್ಯಕ್ತಿ ಬಂದಿದ್ದೆ ಕಾವೇರಿನ ಕೋಪದಿಂದ ಸಿಟ್ಟಿನ ಕುತ್ತಿಗೆನ ಹಿಸ್ಕೋಕೆ ಮುಂದಾಗ್ತಾರೆ. ಈ ಕಡೆ ಏನಾಗ್ತದೆ ಅಂತ ಬಿಡಿಸೋದ್ರ ಒಳಗಡೆ ಈ ಕಡೆ ಕಾವೇರಿಗೆ ಭಯ ಶುರುವಾಗ್ಬಿಡುತ್ತೆ. ಏನಪ್ಪ ಇದು, ಈ ವ್ಯಕ್ತಿ ಎಲ್ಲ ಕೂಡ ನೋಡ್ಬಿಟ್ನ, ನಾನು ಇವನ್ನ ಕಡೆಗಣಿಸಿದ್ದೆ ತಪ್ಪಾಗೋಯ್ತಲ್ಲ, ನಾವಿಬ್ರು ಮಾತಾಡ್ಬೇಕಾದ್ರೆ ಇವನ್ನ ಗಮನಿಸಿದ್ದೆ ಅಂತ, ಎಲ್ಲೇ ಸತ್ಯ ಹೇಳ್ಬಿಟ್ರೆ ಅಂತ. ಆ ವ್ಯಕ್ತಿ ಕೂಡ ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ ಅಂತ ಹೇಳಿದ್ದು, ಆ ಬೆಟ್ಟದ ತುದಿ ಹತ್ರ ಹೋಗಿದ್ದು ಎಲ್ಲವನ್ನ ಕೂಡ ಎನ್ಯಾಕ್ಟ್ ಮಾಡಿ ಹೇಳ್ತಾರೆ. ಇಲ್ಲಿ ಏನೋ ಹೇಳೋಕೆ ಪ್ರಯತ್ನ ಪಡ್ತಿದ್ದಾರೆ ಅಂತಕ್ಕಂಥದ್ದು ಲಕ್ಷ್ಮಿಗೆ ಗೊತ್ತಾಗ್ತದೆ. ಆದರೆ ವೈಷ್ಣವ್ ಮಾತ್ರ ಕೋಪಕ್ಕೆ ಬುದ್ಧಿ ಕೊಟ್ಟಿದ್ದಾರೆ. ಕೀರ್ತಿ ಮೇಲಿನ ಸಿಟ್ಟು ಕೋಪನು ವೈಷ್ಣವ್ಗೆ ಏನೊಂದು ಕೂಡ ತಲೆಗೆ ಹೋಗ್ತಿಲ್ಲ. ಜಸ್ಟ್ ಅಮ್ಮ ಹೇಳೋದನ್ನ ನಂಬ್ಕೊಂಡು ಹಾಗೆ ಕಣ್ಣು ಮುಚ್ಕೊಂಡು ಬ್ಲೈಂಡ್ ಆಗಿ ಅಮ್ಮನ ನಂಬ್ತಿದ್ದಾರೆ. ಈ ಹುಚ್ಚ ಏನೋ ತಲೆ ಕಟ್ಟು ಮಾತಾಡ್ತಿದ್ದಾನೆ, ಬನ್ನಿ ಹೋಗೋಣ, ಕೀರ್ತಿಗೆ ಗನ್ ಹಿಡಿದು ಹೆದರಿಸ್ದೆ ಅಂದಲ್ವಾ, ಅದಕ್ಕೋಸ್ಕರನೇ ಅದನ್ನೇ ಏನೋ ಹೇಳ್ತಿದ್ದಾನೆ ಅಂತಂದ್ರೆ ಇಲ್ಲ, ಲಕ್ಷ್ಮಿ ವ್ಯಕ್ತಿ ಏನೋ ಹೇಳ್ತಿದ್ದಾನೆ ಅನ್ಕೊಂಡು ಆ ವ್ಯಕ್ತಿಯಿಂದನೇ ಹೋಗ್ತಾಳೆ. ಆ ವ್ಯಕ್ತಿ ಬೆಟ್ಟದ ತುದಿಗೆ ಕರ್ಕೊಂಡು ಹೋಗ್ತಾರೆ. ಪಾಪ ಇಲ್ಲಿವರೆಗೂ ಕೀರ್ತಿ ಆ ಒಂದು ಮರದ ಸಹಾಯದಿಂದ ಕಾಪಾಡಿ ಕಾಪಾಡಿ ಅಂತ ಚೀರ್ತಾ ಇದ್ಲು. ಆದರೆ ಒಮ್ಮೆಲೆ ಲಕ್ಷ್ಮಿ ಅಲ್ಲಿ ಬರೋಕು ಆ ಮರದಿಂದ ಹಾಗೆ ನೆಲಕ್ಕೆ ಹಾಗೆ ಪ್ರಪಾತಕ್ಕೆ ಬಿದ್ದು ತನ್ನ ದುರ್ಮರಣವನ್ನ ಹೊಂದೇ ಬಿಡ್ತಾಳೆ. ಫೈನಲಿ ಹಾಗಿದ್ರೆ ಇಲ್ಲಿ ಕೀರ್ತಿ ಅಂತ ಪ್ರಪಾತದಿಂದ ಬಿದ್ದರೂ ಖಂಡಿತವಾಗ್ಲೂ ಬದುಕೋ ಚಾನ್ಸಸ್ ತುಂಬಾನೇ ಕಡಿಮೆ ಇದೆ. ಆದರೆ ಒಳ್ಳೆ ದಾರಿಯಲ್ಲಿ ಹೋಗ್ತಿರೋ ಒಳ್ಳೆ ಮನಸ್ಸಿರ್ತಕ್ಕಂಥ ಕೀರ್ತಿನ ಕಾಪಾಡೋಕೆ ಸಾಕಷ್ಟು ಒಂದು ಪ್ರಕೃತಿ ಕೂಡ ಸಹಾಯ ಮಾಡುತ್ತೆ, ದೇವರು ಕೂಡ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಇಲ್ಲಿ ಲಕ್ಷ್ಮಿ ನೋಡೋದ್ರೊಳಗೆ ಕೀರ್ತಿ ಇರೋದಿಲ್ಲ, ವೈಷ್ಣವ್ ಕೀರ್ತಿನ ಕರ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಇಲ್ಲಿ ಆ ವ್ಯಕ್ತಿ ಇರ್ತಾರಲ್ವಾ, ಕ್ಯಾಮ್ರಾನ ನೋಡ್ತಿದ್ದಾರೆ, ಅನಾಮಿಕ ವ್ಯಕ್ತಿ, ಆ ಕ್ಯಾಮ್ರಾದಲ್ಲಿ ಎಲ್ಲ ಸರಿಯಾಗಿದೆ ಅನ್ನೋದು ಆ ಕೀರ್ತಿಯ ಮಾತುಗಳನ್ನ ನೆನಪು ಮಾಡ್ಕೊಂಡಿದ್ದ ವ್ಯಕ್ತಿಗೆ ಗೊತ್ತಾಗುತ್ತೆ. ಹಾಗಾಗಿ ಆ ಕ್ಯಾಮ್ರಾನ ಕೈಗೆ ತಗೋತಾರೆ, ಡಮರುಗನ ತಗೋತಾರೆ, ಪ್ರಪಾತದ ಕೆಳಗಡೆ ಬರ್ತಾರೆ, ಕೀರ್ತಿನ ನೋಡ್ತಾರೆ. ಇನ್ನೂ ಕೂಡ ಜೀವ ಉಸಿರಾಡ್ತಾ ಇರತ್ತೆ. ಫೈಟ್ ಮಾಡ್ತಿದ್ದಾಳೆ ಕೀರ್ತಿ. ಯಾಕಂದರೆ ಅವಳ ಮನಸ್ಸಲ್ಲಿ ಲಕ್ಷ್ಮಿಗೆ ಅನ್ಯಾಯ ಆಗಬಾರ್ದು, ವೈಷ್ಣವ್ಗೆ ಕಾವೇರಿ ಆಂಟಿ ಮುಖವಾಡ ಬಟಾ ಬೈಲಾಗಬೇಕು ಅನ್ನೋ ಒಂದು ಛಲ ಇರೋದ್ರಿಂದ ಒಂದು ಛಲನ ಇಲ್ಲಿ ಕೀರ್ತಿನ ಇನ್ನೂ ಕೂಡ ಉಸಿರಾಡೋ ಹಾಗೆ ಮಾಡಿದೆ ಅಂತ ಹೇಳ್ಬೋದು. ಆ ಡಮರುಗದ ಸದ್ದಿಗೆ ಇಲ್ಲಿ ಕೀರ್ತಿಯ ಜೀವ ಹಾಗೆ ಪುಟಿದೇಳ್ತದೆ. ಈ ಕಡೆ ವ್ಯಕ್ತಿಗೆ ನಾಟಿ ವಿದ್ಯೆ ಕೂಡ ಗೊತ್ತಿರ್ಬೋದು, ಅಥವಾ ಇನ್ನೆಲ್ಲೋ ಆಯುರ್ವೇದಿಕ್ ಚಿಕಿತ್ಸೆ ಪಡ್ಕೋಬಹುದು. ಒಟ್ನಲ್ಲಿ ಕೀರ್ತಿ ಬದುಕ್ ಬರೋ ಚಾನ್ಸಸ್ ಇದೆ. ಆದರೆ ಈ ಕಡೆ ನೋಡ್ತಾ ಇದ್ರೆ ಇಲ್ಲಿ ಕಾವೇರಿ ಅವರು ವೈಷ್ಣವ್ ಮನೆಯವ್ರ ಹತ್ರ ಎಲ್ಲ ತಾನು ಸಾಚ ಅಂತ ತೋರಿಸ್ಕೊಂಡಿದ್ದಾರೆ. ಕೃಷ್ಣ ಅವ್ರು ಕೂಡ ಕಾವೇರಿ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇಲ್ಲಿ ಸುಪ್ರೀತಾ ಅವ್ರಿಗಂತೂ ಡೌಟ್ ಬಂದಿದೆ. ಲಕ್ಷ್ಮಿ ಅಂತೂ ಕೂತ್ರು ಮಲ್ಗಿದ್ರು ಕೀರ್ತಿ ಕೀರ್ತಿ ಅಂತಾನೆ ಕನ್ವರ್ಸ್ತಿದ್ದಾರೆ. ಈ ಕಡೆ ವೈಷ್ಣವ್ಗೆ ಏನಿದು ಇಷ್ಟು ಮಟ್ಟ ಕೀರ್ತಿ ಅಂತಿದ್ದಾರೆ, ಏನದು, ಯಾಕೆ ಅವರು ಅಷ್ಟು ನಂಬ್ತಿದ್ದಾರೆ, ಅಷ್ಟು ತಲೆ ಕೆಡಿಸಿದಾಳೆ ಕೀರ್ತಿ, ಅಷ್ಟು ನಂಬಿಸಿದಾಳೆ ಅಂತ ಅನ್ನಿಸ್ತದೆ ಹೊರತು ಕೀರ್ತಿ ಹೇಳ್ತಿರೋದ್ರಲ್ಲಿ ಸತ್ಯ ಇರಬಹುದು. ಸುಮ್ಮನೆ ವಿನಾಕಾರಣ ಲಕ್ಷ್ಮಿಯವರು ಅವರನ್ನ ನಂಬೋಕ್ ಸಾಧ್ಯ ಇಲ್ಲ, ಏನೋ ಇರಬೇಕು ಅನ್ನೋ ಒಂದು ಸಣ್ಣ ಅನುಮಾನ ಮೂಡೋ ಚಾನ್ಸಸ್ ಕೂಡ ಇರಬಹುದು. ಇಲ್ಲಿ ಲಕ್ಷ್ಮಿಗಂತೂ ಕೀರ್ತಿ ಎಲ್ಲಿ ಹೋದ್ರು ಖಂಡಿತ ಕೀರ್ತಿ ಆ ರೀತಿ ಹೋಗೋಕ್ ಸಾಧ್ಯನೇ ಇಲ್ಲ ಅಂತ. ಫೈನಲಿ ಕಾರುಣ್ಯ ಅವ್ರು ಕೂಡ ಮನೆಗೆ ಎಂಟ್ರಿ ಕೊಟ್ಟು ಕಾವೇರಿ ಕರ್ಮಕಾಂಡನ ತಿಳಿಸ್ತಾರೆ. ಆದರೆ ಮನೆಯವರು ಈಗಲೂ ಕೂಡ ಕಾವೇರಿನ ನಂಬ್ತಾ ಕಾವೇರಿ ಪರಾನೇ ಕೃಷ್ಣಕಾಂತ್ ಅಂತೂ ಹೆವಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ತನ್ನ ಮಗಳು ಬದುಕ್ ಬಂದೇ ಬರ್ತಾಳೆ ಅನ್ಕೊಂಡಿದ್ದಾರೆ. Because ಅವ್ರ ಮಗಳಿಗೆ ಇಂಥ ಒಂದು ಸ್ಥಿತಿನ ಕಾವೇರಿ ತಂದಿಟ್ಟಿದ್ದಾರೆ ಅಂತಾನೆ ಗೊತ್ತಿಲ್ಲ. ತನ್ನ ಮಗಳು ಬರುವಿಕೆ ಎದುರು ನೋಡ್ತಿದ್ದಾರೆ ಇಲ್ಲಿ ಕಾರುಣ್ಯ ಅವರು. ಆದರೆ ಮಗಳು ಬರ್ತಾ ಇಲ್ಲ, ಒಬ್ಳೇ ಮಗಳು. ಈ ಕಡೆ ಅವ್ರ ಅಪ್ಪ ರಘುವೀರ್ ವಿಷಯ ಗೊತ್ತಾದರೆ ಕಾವೇರಿ ಕತೆ ಅಂತೂ ಮುಗೀತು. ಫೈನಲಿ ಮಲ್ಕೊಂಡಿದ್ದಾರೆ ಕಾವೇರಿ ಅವರು. ಫೈನಲಿ ಕೀರ್ತಿ ದೆವ್ವ ಆಗಿ ವಾಪಸ್ ಬಂದ್ಲಲ್ಲಪ್ಪ, ಹಾಗಿದ್ರೆ ಕೀರ್ತಿ ಬದುಕಲೇ ಇಲ್ವಾ? ಓ ಮೈ ಗಾಡ್, ದೆವ್ವ ಆಗಿ ವಾಪಸ್ ಬಂದು ಆಂಟಿ ನಿಮ್ಮನ್ನಂತೂ ಮುಗಿಸೋದಂತೂ ಶತಸಿದ್ಧ ಅಂತ ದಿಂಬನ್ನ ಇಟ್ಕೊಂಡಿದ್ದೆ ಉಸಿರು ಕಟ್ಸಿ ಸಾಯಿಸೋಕೆ ಮುಂದಾಗ್ತಾಳೆ. ಆದರೆ ಇದು ಎಲ್ಲವೂ ಕೂಡ ಕಾವೇರಿಯ ಕನಸಾಗಿರುತ್ತೆ. ಹೋಗಿ ವಾಶ್ರೂಮಲ್ಲಿ ಹಾಗೆ ಶವರ್ನ ಬಿಟ್ಟು ನೀರಲ್ಲಿ ಮಿಂದೇಳ್ತಾ ಇದ್ದರೆ ಈ ಕಡೆ ಅತ್ತೆ ಬಂದಿದೆ. ಎರಡನೇ ಬಾರಿ ಕೈಗೆ ರಕ್ತದ ಕಲೆ ಅಂಟಿಸ್ಕೊಂಡಿದ್ಯಾ, ಈ ಬಾರಿ ನಿನ್ನನ್ನು ಬಚಾವ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಹೆಣ್ಣಿನ ಕಣ್ಣೀರು ಸಂಕಟ ನಿನ್ನನ್ನು ತಟ್ಟದೆ ಬರೋದಿಲ್ಲ ಅನ್ನೋ ಎಚ್ಚರಿಕೆನ ಕೊಡ್ತಿದ್ದಾಗೆ ಕಾವೇರಿ ನಿಂತಲ್ಲೇ ನಡ್ಗೋಗ್ತಿದ್ದಾರೆ. ಗೊಂಬೆ ಆಡ್ಸೋರು ಕೂಡ ಕಾಲಾಗ್ನಿ ಅಂತಕ್ಕಂಥದ್ದು ಚಾಚ್ಕೊಂಡಿದೆ, ಖಂಡಿತ ಕಾವೇರಿಯನ್ನ ನುಂಗೆ ನುಂಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಕೀರ್ತಿ ದೆವ್ವ ಆಗಿ ಬಂದಿದ್ದು ನಿಜಾನ? ಖಂಡಿತ ಇಲ್ಲ, ಅದು ಭ್ರಮೆ ಆಗಿದ್ರೆ ಕೀರ್ತಿ ಕತೆ ಏನಾಗಿದೆ? ಡಮರುಗ ಹಿಡ್ಕೊಂಡು ಆ ಸನ್ಯಾಸಿ ಹಾಗೆ ಅದನ್ನ ಬಾರಿಸ್ತಿದ್ದಾರೆ. ಪ್ರಪಾತಕ್ಕೆ ಬಿದ್ದ ಕೀರ್ತಿ ಇನ್ನೂ ಕೂಡ ಉಸಿರಾಡ್ತಿದ್ದಾರೆ. ಹಾಗಿದ್ರೆ ಕೀರ್ತಿ ಜೀವ ಖಂಡಿತ ಸಾಯೋದಕ್ಕೆ, ಈ ಪ್ರಪಂಚ ಬಿಟ್ಟು ಹೋಗೋದಕ್ಕೆ ಸಾಧ್ಯನೇ ಇಲ್ಲ, ವಾಪಸ್ ಬರ್ತಾಳೆ. ಅಲ್ಲಿವರೆಗೂ ಯಾವಾಗ ಅಂತ.